ಲಕ್ಷ್ಮಿ ಗಂಡನಿಗೋಸ್ಕರ ಕಾದು ಕಾದು ಮಲಗಿರ್ತಾಳೆ.
ಅಯ್ಯೋ, ಮಾಡಬಾರ್ದು ತಪ್ಪು ಮಾಡಿ ಆಗಬಾರ್ದೆಲ್ಲ ಆಗೋಯ್ತಲ್ಲ. ಯಾಕಾದರೂ ಹೋದ್ನಪ್ಪ, ನನಗೆ ಯಾಕಲ್ಲಿ ಹೋಗೋಂಗಾತು ಏನಂತ ನನಗೆ ಗೊತ್ತಾಗತ್ತಿಲ್ಲಲ್ಲ. ನಾ ಏನು ಮಾಡಲಿ? ನನಗೊಂದು ತಿಳಿವತ್ತಾಗೈತಿ. ನನ್ನ ಜೀವಕ್ಕೆ ಎಲ್ಲಿ ಕುತ್ತು ಬರ್ತೈತು ಅಂದ್ಕೊಂಬಿಟ್ಟೇನಿ. ಒಂದೇ ದಿನ ಹೋಗಿದ್ದು ಆಗಬಾರ್ದು ಆಗ್ಬೋದು. ಒಂದು ಜೀವ ತೆಗಿಯೋಕೆ ಮಟ್ಟಕ್ಕೆ ಹೋಗ್ಬಿಟ್ಲಲ್ಲ ಆಕಿ. ನಾಳೆ ನಾ ಏನಾದರೂ, ಯಪ್ಪ ಬೇಡ. ಹಾಂ, ನಾ ಇದನ್ನೆಲ್ಲ ಇಲ್ಲಿ ಯಾಕೆ ಮಾತಾಡ್ತೀನಿ? ನಾನು ಹೆಂಡ್ತಿದಾಳೆ ಮನ್ಯಾಗ. ಈಕೆ ಮಕ್ಕೊಂಬಿಟ್ಟಾಳ. ಹಾಂ, ಇಲ್ಲಿ ಯಾಕೆ ಮಕ್ಕೊಂಡಾಳ? ನನಗೋಸ್ಕರ ಕಾದು ಕಾದು ಮಕ್ಕೊಂಡಾಳ ಈಕಿ. ಈಕೆ ನೆಬಸಿ ನಾನು ಮಲ್ಕೋಬೇಕು. ಲಕ್ಷ್ಮಿ, ಏ ಲಕ್ಷ್ಮಿ.
ಹಾಂ ಹಾಂ, ಬಂದ್ರಿ ಅಲ್ರಿ, ಬಂದ್ರೆ ನಿಮಗೋಸ್ಕರ ಕಾದು ಕಾದು ರಗಡಾತ್ ನನಗೆ. ಟೈಮ್ ಎಷ್ಟಾತ? ಅಯ್ಯೋ ಶಿವನೇ, ಹ್ಞೂ, ಇದೇನಿದು ಮಧ್ಯರಾತ್ರಿ 2 ಗಂಟೆ ಆಗೈತಿ. ನಾ ಅಲ್ಲಿವರೆಗೂ ಊಟ ಬಿಟ್ಟು ಇಲ್ಲಿ ಮಲ್ಕೊಂಡೇನಾ? ರೀ, ಈ ಈ ಮಕ ಯಾಕೆ ಹಿಂಗಾಗೈತಿ? ಹಿಂಗೆ ಯಾಕೆ ಮಾಡಿದಿರಿ ಮಕ?
ನೇತು ಗೆಟ್ಟಿಲ್ಲ, ಅದಕ್ಕೊಂದು ಸ್ವಲ್ಪ ಹಂಗೆ ಆಗೈತೆ. ಸರಿ, ಮಗೋದಣ್ಣ.
ಯವ್ವ ಶಿವನ, ಮತ್ತೆ ಕುಡ್ದು ಬಂದ್ರ ನೀವು? ಅಯ್ಯೋ ದೇವ್ರಿ ರೀ, ನಾ ಎಂಥ ಪರಿಸ್ಥಿತಿ ಇಲ್ಲ ಅದಿನಂತ ಗೊತ್ತಿದ್ದು ಕುಡ್ದು ಬಂದ್ರ ನೀವು? ರೀ, ನನಗೆ ಈಗ ಹೊಟ್ಟೆಗೆ ತಳಮಳ ಹಾಕಕತ್ತಿ. ನಿಮಗೆ ಹಿಂಗೆ ಆಗೋದು ನೋಡ್ರಿ, ನನಗೆ ಹೊಟ್ಟೆಗೆ ತಳಮಳ ಆಕೈತಿ. ಹೊಟ್ಟೆಲೇ ಇದ್ದ ಹೆಣ್ಮಗಳು ನಾನು ನಿಮಗೋಸ್ಕರ ಇಲ್ಲಿವರೆಗೂ ಊಟ ಬಿಟ್ಟು ಕಾದೇನೆ. ನೀವು ಬರ್ತೀರಾ ಬರ್ತೀರಾ, ಒಬ್ಬಕ್ಕೆ ಎಲ್ಲಿ ಊಟ ಮಾಡಲಿ? ಅತ್ತಿ ಮಾವ ಉಂಡು ಮಲ್ಕೊಂಡ್ಬಿಟ್ರು ಅವರು. ಅವ್ರ ಊಟಕ್ಕೆ ಹಚ್ಚಿ ಕೊಟ್ನಿ. ನೀವು ಬರ್ತೀರಂತ ನಾಕಾದ್ರೆ ಕುಡ್ಕೊಂತ ಇಷ್ಟೊತ್ತನ ಬಾರಲ್ಲಿ ಬಿದ್ದೀರೇನ್ರಿ?
ಮೊದಲೇ ತಲೆ ಕೆಟ್ಟೈತಿ, ಸುಮ್ಮ ಮಾತಾಡ್ರೆ ಒಡೆದು ಬಿಡ್ತಾನೆ ಮತ್ತೆ. ಸರಿ ಈ ಕಡೆ ಸರಿ.
ಯವ್ವ, ಅಯ್ಯೋ ಶಿವನೇ, ಎಂಥ ಪರಿಸ್ಥಿತಿ ಬಂತಿದು. ಒಂದು ಮಾತನ್ನು ಹೇಳ್ದೆ ಕುಡ್ಕೊಂಡು ಬಂದ್ಬಿಟ್ರಲ್ಲ ಇವರು. ನಾನೇನು ಮಾಡಲಿ, ಏನು ಮಾಡಲಿ ಶಿವನೇ? ನಾನು ಯಾರಿಗಂತ ಹೇಳಪ್ಪ ದೇವ್ರೆ, ಏನು ಮಾಡಲಿ? ಅಲ್ಲ, ಇವರು ನಾನೀಗ ಪ್ರೆಗ್ನೆಂಟ್ ಇರುವಾಗಲೇ ಕುಡಿಬೇಕಾ? ಇವತ್ತು ಬೆಳಿಗ್ಗೆರ ಹೇಳ್ಕಶನ್ ರೀ, ನಾನು ಹೊಟ್ಟೆಲಿ ಆಗಿದ್ದೇನೆ, ಇನ್ನು ಮುಂದೆ ಚಂದ ನಮಗೆ ಜೀವನ ಮಾಡೋಣ, ನಮಗೂ ಒಂದು ಮಗು ಅಂತ ಆಗತೈತಿ, ಅದ್ರ ಭವಿಷ್ಯ ನೋಡೋಣ. ನೀವು ಚಂದ ನಮಗೆ ದುಡಿದು ನಿಮ್ಮ ಅರ್ಧ ಪಗಾರ ಅತ್ತಿ ಮಾವು ಕೊಡ್ರಿ, ಅರ್ಧ ಪಗಾರ ನೀವು ಎತ್ತಿ ಎಲ್ಲಾರ ಪಿದ್ಮಿ ತುಂಬ್ರಿ, ನಾಳೆ ನಮ್ಮ ಹುಟ್ಟೋ ಮಗುಗೆ ಏನೋ ಒಂದು ಆಸರೆ ಆಕೈತಿ ಅಂತೇಳಿ. ಆದರೆ ಇವರು ಈಗ ಬರ್ತಾ ಬರ್ತಾ ಕುಡ್ದು ಬಂದು ನೋಡು ಹೆಂಗೆ ಮಕ್ಕೊಂಬಿಟ್ರು. ನಂದು ಕಬರ್ ಇಲ್ದಂಗೆ ಇಷ್ಟು ಗೊರಕೆ ಹೊಡ್ಕೊಂತ ಮಕ್ಕೊಂಡಾರ. ಇವ್ರಿಗೆ ಹೆಂಡತಿ ಕಬರೇ ಇಲ್ಲ. ಯಾಕೆ ಹಿಂಗೆ ಮಾಡ್ತಾರೆ ಇವರು? ಒಂದು ಸಲ ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಚಲೋ ಇರ್ತಾರೆ. ಆದ್ರೆ ಈಗ ನಾನು ಯಾರು ಅಂತಲೇ ಗೊತ್ತಿಲ್ಲದಂಗೆ ಮಾಡ್ತಾರೆ, ನನ್ನನ್ನು ಸೇರೋದೇ ಇಲ್ಲ. ಯಾಕೆ ಇವ್ರು ಈ ರೀತಿ ಮಾಡ್ತಾರೆ? ನಾನು ಏನಪ್ಪ ಮಾಡಲಿ ರೀ? ನನ್ನಿಂದ ಏನು ತಪ್ಪಾಗೈತೆ ಹೇಳ್ರಿ. ಯಾಕ್ರಿ ಹಿಂಗೆ ಮಾಡತ್ತೀರ? ಯಾಕ್ರಿ ಹಿಂಗೆ ಮಾಡಕತ್ತೀರ ನೀವು? ನಾನೇನಂತ ಹೇಳಲಿ ನಿಮಗೆ ರೀ?
ಯಾರ ಮುಂದೆ ಹೇಳ್ಕೊಳ್ಳಿ ನನ್ನ ಸಂಕಟನ? ನನ್ನ ಸಂಕಟನ ಯಾರು ಕೇಳ್ತಾರಪ್ಪ? ನಾನು ಏನು ಮಾಡಲಿ? ನನಗೆ ಯಾರಿದ್ದಾರೆ? ಯಾರಿದ್ದಾರೆ? ನನ್ನ ನೋವು ದುಃಖನ ಎಲ್ಲ ಅಪ್ಪ ಅಮ್ಮನ ಮುಂದೆ ಹೇಳಿ ಅವ್ರಿಗೆ ತೊಂದರೆ ಕೊಡೋಕ್ಕೆ ಇಷ್ಟ ಇಲ್ಲ. ಏನೋ ಜೀವನದಲ್ಲಿ ಚಲೋ ಆತಲ್ಲ, ದೇವರ ಪೂಜೆ ಮಾಡಿ ನನಗೂ ಒಂದು ಮಗು ಅಂತ ಆಗತೈತಿ, ಇನ್ನು ಗಂಡನೂ ಚಲೋ ಅದ, ನನ್ನ ಸಂಸಾರ ಚಲೋ ಆಗತ್ತೆ ಅಂತ ನಾನು ಅನ್ಕೊಂಡ್ರೆ ಆಡೋರ್ ಮುಂದೆ ನಗೋ ಗಿಡ ಆಯ್ತು ನನ್ನ ಬಾಳೆ. ಇನ್ನು ನಾಳೆ ಬೆಳಕಾಗ್ಬಿಡ್ದ ಈ ವಿಷಯ ಅತ್ತಿಗೆ ಗೊತ್ತಾದ್ರೆ ಇನ್ನೇನಂತಾರೋ ನನಗೆ, ನಿಂದೆ ಕಾಲ್ಗುಣ ನಿಂದೆ ಅರಿಷ್ಟ ಅಂತಾರೋ ಏನೋ ನನಗಂತೂ ಗೊತ್ತಾಗೋದು. ಇವ್ರು ಈ ರೀತಿ ಬಂದದಕ್ಕೆ ನನಗೆ ಹೊಟ್ಟೆ ಹಶುವಲ್ಲ, ನೀರು ಕುಡಿಯೋಕ್ಕೂ ಹೊಟ್ಟೆಲಿ ಜಾಗ ಖಾಲಿ ಇಲ್ದಂಗೆ ಆಗೋಗ್ಬಿಡ್ತು. ಹೊಟ್ಟೆ ತುಂಬ ಸಂಕಟ, ಹೊಟ್ಟೆಲಿ ನೋವು, ಯಾರ ಮುಂದೆ ಹೇಳ್ಕೊಳ್ಳಿ ನಾನು? ರೀ ಯಾಕ್ರಿ ಹಿಂಗೆ ಮಾಡಿಬಿಟ್ರಿ, ಯಾಕ್ರಿ ನಂಗೆ ಮೋಸ ಮಾಡ್ತಾಯಿದ್ದೀರಾ? ಪದೇ ಪದೇ ಒಂದು ಹೆಣ್ಣಿಗೆ ಎಷ್ಟು ನೋವು ಕೊಡ್ತಾ ಇದ್ದೀರಾ ನೀವು? ಒಂದೀಟು ವಿಚಾರ ಇಲ್ದಂಗೆ ಮಲ್ಕೊಂಡ್ಬಿಟ್ರಲ್ಲ ನೀವು. ನನ್ನ ಬಗ್ಗೆ ಯೋಚನೆನೇ ಇಲ್ವಾ ನಿಮ್ಗೆ? ಛೇ, ನಾನು ಯಾಕೆ ನಿಮ್ಮ ಬಗ್ಗೆ ಚಿಂತೆ ಮಾಡಲಿ? ನಾನು ನನ್ನ ಮಗು ಬಗ್ಗೆ ಅಷ್ಟೇ ಚಿಂತೆ ಮಾಡ್ತೀನಿ. ಇನ್ನು ನನ್ನ ಮಗುನಷ್ಟೇ ನಾನು ಆರೈಕೆ ಮಾಡ್ಕೋತೀನಿ. ತಿಂತೀರಾ, ಉಣ್ತೀರಾ, ಇರ್ತೀರಾ, ಹೋಗ್ತೀರಾ ಅಷ್ಟೇ. ಆ ದೇವ್ರ ಮೇಲೆ ಭಾರ ಹಾಕ್ಬಿಡ್ತೀನಿ, ಏನಾಗುತ್ತೋ ಆಗಲಿ. ಇನ್ನು ಮುಂದೆ ನಾನು ನಿಮ್ಮ ಯೋಚನೆನೇ ಮಾಡಲ್ಲ. ನನಗಿನ್ನು ಏನು ಯೋಚನೆ ಇದ್ದರೂ ನನ್ನ ಮಗುಂದಷ್ಟೇ. ಸ್ವಲ್ಪ ಸಮಯದ ನಂತರ.
ಏಯ್ ಮನ್ಯಾ, ಹೇಳಲೇ ಮನ್ಯಾ.
ಯಾರು ಯಾರು ಕರೆದಂಗೆ ಆಗತ್ತದಲ್ಲ ನಾನು? ಹಾಂ, ಯಾರು ಕರೆಯಕತ್ತಾರ? ಅಲ್ಲ, ಏನಿದು ಒಂಥರ ಗೆಜ್ಜೆ ಸೌಂಡ್ ಆದಂಗೆ ಆಗತೈತಿ, ಏನೋ ಮನೇಲಿ ಗಲ್ಗಲ್ ಅಂದಂಗೆ ಆಗತೈತಿ. ಏನು ಸಪ್ಳ ಇದು? ನನಗಂತೂ ಗೊತ್ತಾಗೋತ್ತಲ್ಲ, ಏನಿದು? ಹಾಂ, ಯಾರು ನೀ? ಮಕ ಹತ್ರಳ ವಿತ್ರಳ ಐತಲ್ಲ, ಯಾರು ನೀನು? ಅಯ್ಯೋ ಮೋತಿ ದೆವ್ವನ? ಅಯ್ಯೋ ದೆವ್ವನ?
ನಾನೇ ದೆವ್ವ, ಸುಂದ್ರಿ ಗಂಡ. ನನ್ನನ್ನು ಕೊಂದು ಬಂದು ಇಲ್ಲಿ ಮನ್ಯಾಗ ಆರಾಮ್ ಮಲ್ಕೊಂಡೇನ? ಹಕ್ಕಿ ನಾನು ಸತ್ತೋದ್ನಿ ಅಂತ ನಾಟಕ ಮಾಡಕತ್ತಾಳ, ಅಲ್ಲಿ ಮಂದಿನೆಲ್ಲ ಕುಡ್ಸಿದಾಳ. ನಾ ಇನ್ನು ಬಿಡ್ತೇನ? ಬಿಡು ಮಾತ ಇಲ್ಲ. ಇನ್ನ ನಿನ್ನ ಆಕಿನ ಎತ್ತಿ ಒಯ್ಯುವರೆಗೂ ಬಿಡುದಿಲ್ಲ. ನನ್ನ ಕೊಂದುಬಿಟ್ರಲ್ಲೋ. ನಿಮಗೆ ಬುದ್ಧಿ ಹೇಳಿ ನಿನ್ನ ಹೆಂಡತಿ ಜೋಡಿ ಒಂದು ಮಾಡಿರಾತು. ನಾನು ಆಕೇನೋ ಹಾಳಾಗಿ ಹೋಗೋಳಕ್ಕೆ ಇಷ್ಟ ಇದ್ರೆ ಇರಲಿ, ಇಲ್ಲ ಅಂದ್ರೆ ಒಂದಿಟ್ಟು ಅಂಜಿಕೆ ಇಟ್ರಾತಂತ್ರ ನಾ ಮಾಡಕ್ಕೆ ಹೋದ್ರೆ ನನ್ನ ಕೊಂದು ಬಿಟ್ರಲ್ಲ ನೀವು. ಇನ್ನು ನಿಮ್ಮನ್ನು ಸುಮ್ಮನೆ ಬಿಡ್ತಾನೆ ಅನ್ಕೊಂಡ್ರ ಸುಮ್ಮನೆ ಬಿಡೋ ಮಾತೇ ಇಲ್ಲ, ಸುಮ್ಮನೆ ಬಿಡೋ ಮಾತೇ ಇಲ್ಲ. ಆಕೆ ಮಾಡೋ ಆಟಕ್ಕೆಲ್ಲ ನೀ ಬಲಿಯಾದಿ. ನಿನ್ನಿಂದ ಆಕಿನೂ ಇದಾದ್ಲು. ನನಗೆಲ್ಲ ಈಗ ಸತ್ತ ಮೇಲೆ ಗೊತ್ತಾತು ಆಕಿ ನೀನು ಹೆಂಗೆ ಮಾಡಿ ವಶ ಮಾಡ್ಕೊಂಡ ಅಂತೇಳಿ. ಆಕಿಂದ ನೀನು ಉದ್ಧಾರ ಆದಂಗನ, ಉದ್ಧಾರ ಆದಂಗನ.
ಇಲ್ಲ, ನಾನೇನು ತಪ್ಪು ಮಾಡಿಲ್ಲ. ನಾನು ಬೇಡ ಬೇಡ ಅಂದೆ. ಆಕಿನ ನಿನ್ನನ್ನು ಸಾಯಿಸು ಸಾಯಿಸು ಅಂತ ತಿಮ್ ತುಂಬ ಅಂದ್ಲು. ನಂದೇನು ತಪ್ಪಿಲ್ಲ ಏನ, ನಂದೇನು ತಪ್ಪಿಲ್ಲ.
ಮಗನ, ಎನ್ನ ಅಂದ್ರೆ ಕುತ್ತಿಗೆ ಮೇಲೆ ಕಾಲಾಡ್ತಾನೀಗ, ಮ್ಯಾಲೆತ್ತಿ ತೆಳಗುಗಿತಾನೀಗ.
ತಪ್ಪಾತು ಏನ?
ಮತ್ತೆ ಎನ್ನ ಅಂತೀಯಲ್ಲೇ ನಿನ್ನ?
ಹಾಂ, ಅಯ್ಯೋ ಬೇಡ. ಹಾಂ, ಅಯ್ಯೋ ಬೀಳ್ತೀನಿ. ಯವ್ವ, ಇಳಿಸ್ರಪ್ಪ ತೆಳಗ್ ನಾನು. ಲೇ ಲಕ್ಷ್ಮಿ, ಹೆಂಗೆ ಬಿದ್ದೀಯೇ ನೀನು? ನಾನು ಚೀರೋದು ಕೇಳ್ಬತ್ತನ. ಲಕ್ಷ್ಮಿ, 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 ಕಾಪಾಡು ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ.
ಮಲಗಕ್ಕೂ ಬಿಡಾತಿಲ್ಲ. ಬರೋದ ಬಂದಾರ 2 ಗಂಟೆಕ, ಈಗ ಮಲಗಕ್ಕೂ ಬಿಡಾತಿಲ್ಲ ಅಲ್ಲಿ ಇವರು. ಹಿಂಗೇನು ಲಕ್ಷ್ಮಿ ಲಕ್ಷ್ಮಿ ಅಂತ ಚೀರಕತ್ತಾರ? ಏನು ಕಾಪಾಡ್ಬೇಕು ಇವ್ರಿಗೇನು ತೊಂದರೆ ಆಗೈತಿ? ಕುಡ್ದು ಬಂದು ಕನ್ವರ್ಸತ್ತಾರ. ಮಾಡೋ ರೀತಿ ನೋಡಿ ಇವ್ರದ್ದು ಸಾಕಾಗೋಗೈತೆ. ಇನ್ನು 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 ಇವ್ರದನ್ನು ಹಿಡಿಯೋದು ಭಾಳ ಕಠಿಣ ಐತೆ ನಾ. ಹ್ಞೂ.
ಲಕ್ಷ್ಮಿ, ಲಕ್ಷ್ಮಿ.
ಅಯ್ಯೋ ರೀ, ಹೇಳ್ರಿ.
ಹ್ಞೂ, ಹಾಂ, ಲಕ್ಷ್ಮಿ, ನೀನಾ?
ಹ್ಞೂ, ನಾನು. ಮತ್ತಿಲ್ಲಿ ಯಾರು ಬೇರೆದಾರ ಅನ್ಕೊಂಡ್ರನ?
ಇಲ್ಲ, ಅದು ಕೆಟ್ಟ ಕನಸು. ಯಾರು ನನ್ನನ್ನು ಕುತ್ತಿಗೆ ಹೆಚ್ಕೊಂಡು ಕೆಟ್ಟ ಕನಸು.
ಹ್ಞೂ, ಮಾಡಬಾರ್ದು ಮಾಡಿ ಬಂದು ಮಲ್ಕೊಂಡ್ರ ಮತ್ತೆ ಹಿಂಗೆ ಆಗೋದು. ಏನು ಮಾಡಿ ಬಂದಿದ್ದೀರಿ ನಿನ್ನ ರಾತ್ರಿ? ಹಾಂ, ಮಾಡಬಾರ್ದು ಕೆಲಸ ಮಾಡಿದ್ರನ ಹಿಂಗಾಗೋದು. ನೀವೇನು ಮಾಡಿದ್ರಿ ಏನು ಬಿಟ್ರಿ ಅಂತ ನಂಗೆಲ್ಲ ಗೊತ್ತೈತಿ.
ಏನು ಹೇಳಕತ್ತಿ ನೀನು? ನಿನಗೆ ಎಲ್ಲ ಗೊತ್ತೈತೆ, ಯಾಕೆ ಹಿಂಗೆ ಮಾತಾಡ್ತೀಯ? ನಿಂಗೇನು ಗೊತ್ತಿಲ್ಲ, ಎಲ್ಲ ಸುಳ್ಳು ಹೇಳತ್ತೀಯ ನೀನು.
ಹ್ಞೂ, ನನಗೆಲ್ಲ ಗೊತ್ತೈತಿ. ನೀವೇನು ಮಾಡಿ ಬಂದಿದ್ದೀರ ಅಂತ ನಿಮ್ಮ ಬಾಯಿಲೇನ ಬಿಡಿಸಲನ?
ಅದು ಅದು ನಾನು ಬೇಕಂತ ಮಾಡಲಿಲ್ಲ, ಅದು ಅವರು.
ಹ್ಞೂ, ಅವರು ಕುಡಿಸುತ್ತಾರ, ನೀವು ಕುಡಿದು ಬಿಡ್ರಿ. ಅಲ್ಲ, ರಾತ್ರಿ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಗೊತ್ತಿದ್ದನು ನಿಮ್ಮ ಮುಂದೆ ಆ ವಿಷಯ ಹೇಳಿ ಸಂತೋಷ ಆಗಿ ನೀವು ಖುಷಿಯಿಂದ ಏನಾರ ಸ್ವೀಟ್ ತೊಗೊಂಬರ್ತೀರಂತ ನಾನು ಅನ್ಕೊಂಡ್ರೆ ಕುಡ್ಕೊಂಡು ಮನೆಗೆ ಬಂದಿದ್ದೀರಲ್ರಿ ನೀವು ಒಬ್ಬ ಗಂಡನ. ಹ್ಞೂ, ಎಷ್ಟು ಪ್ರೀತಿಯಿಂದ ನಾವು ಆಸೆ ಇಟ್ಕೊಂಡು ಕುಂತಿರ್ತೇವೆ ಇಲ್ಲಿ ಮನ್ಯಾಗ ಹೆಂಡತಿಗಳು, ನೀವು ಈ ರೀತಿ ಮಾಡ್ತಿರಲ್ಲ, ನಿಮ್ಮ ಜನ್ಮಕ್ಕೆ ಎಷ್ಟು ಬಿದ್ಕೋರಿನ. ಟೈಮು 4 ಆಗಕ್ಕೆ ಬಂತು. ಲಕ್ಷ್ಮೀ ಲಕ್ಷ್ಮಿ ಅಂತ ಒದರಾತಿರಿ ನಾಯಿ ಒದರ್ದಂಗೆ.
ಅಯ್ಯೋ ದೇವ್ರೆ, ಇದು ಕೆಟ್ಟ ಕನಸ. ಹಂಗಾದ್ರೆ ಅವನು ದೆವ್ವ ಆಗಿಲ್ಲ. ಹೆಂಗೆ ದೆವ್ವ ಆಕಾನ? ನಿನ್ನೆನ ಸತ್ತಾನ, ಬೆಳಿಗ್ಗೆನ ನಿನ್ನೆಂತೇನು ರಾತ್ರಿನ ಸತ್ತಾನ. ಅಲ್ಲ, ಈಗ ಇಷ್ಟೊತ್ತಿಗೆ ಅಂದ್ರೆ ದೆವ್ವ ಆಗ್ಬಿಡ್ತಾನ? ಇಲ್ಲ, ನಂದು ಭ್ರಮೆ. ಎಲ್ಲ ಒಂದು ದೆವ್ವ ಆಗಿಗ್ಯಾನ ದೆವ್ವ ಆಗಿಗ್ಯಾನ ಅಂತೇಳಿ ನಂದು ಭ್ರಮೆ. ಅಲ್ಲ, ನಾನು ನಿಜವಾಗ್ಲೂ ಅವ್ನ ಮ್ಯಾಲೆ ಎತ್ತಿ ಹಿಂಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಗ್ದಂಗೆ ಐತಲ್ಲ, ಇದೆಲ್ಲ ನಿಜನಾ ಸುಳ್ಳು? ನಾಳೆ ಮೊದಲು ಸುಂದ್ರಿಗೆ ಹೇಳ್ಬೇಕು ಇದನ್ನು. ಇದಕ್ಕೆ ಏನಾರು ಉಪಾಯ ಮಾಡ್ಬೇಕು. ಈ ಥರ ಕೆಟ್ಟ ಕೆಟ್ಟ ಕನಸು ಬೀಳಕೈತೆ ಅಂದ್ರೆ ನಾ ಬದುಕೋದು ಕಠಿಣ ಐತಿ. ಎಲ್ಲಿ ನಿಜ ನಾನು ಬಾಯಿ ಬಿಟ್ಬಿಡ್ತಾನೇನೋ ಅನ್ನಿಸ್ಬಿಡ್ತೈತಿ. ಅಲ್ಲ, ಈಗ ನಾನು ಹೆಂಡತಿ ಕೇಳಿದ್ ನೋಡ್ರೆ ಆಕಿಗೆ ಇದು ಗೊತ್ತಾಯ್ತನೋ ಅಂತ ಕೇಳ್ಬಿಟ್ಲಕ್ಕಿ. ಇದ್ದಿದ್ರೆ ಆಕಿ ಬಾಯ್ ಅವ್ರು ಹೇಳಿದ್ರು ಅಂದ್ರೆ ಕುಡ್ದು ಬಂದದ್ದು ಅಷ್ಟು ಹೇಳಿದ್ರು ಅಂತ ಅನ್ನೋಕೆ ಆಕಿ ಉಲ್ಟಾ ಮಾಡಿಬಿಟ್ಲು. ಬೇರೆ ಹೇಳೋಣ ನಾ ಉಲ್ಟಾ ಮಾಡಿಬಿಟ್ನಿ. ಅಲ್ಲ, ಈಗ ಏನು ಮಾಡೋದು? ಇದನ್ನು ಹೆಂಗೆ ನಿಭಾಯಿಸೋದು? ಯಾಕಾದರೂ ಹೋದ್ನಪ್ಪ ದೇವ್ರೇ.
ನಮಸ್ಕಾರ. ಏನಾಗಿತ್ತು ಗೊತ್ತಾ, ನಿನ್ನೆ ಮತ್ತು ಇವತ್ತು ವಿಡಿಯೋ ಯಾಕೆ ಹಾಕೋಕ್ಕಾಗಲಿಲ್ಲ ಅಂದ್ರೆ, ಮೊನ್ನೆ ಸುಂದ್ರಿದು ನಾನು ಆ ರೀತಿ ನಿಮ್ಗೆ ತೋರಿಸಿದ್ನಲ್ಲ, ಅಂದರೆ ಆ ಥರ ಕ್ಯಾರೆಕ್ಟರು ಅವಳದು ಇತ್ತು, ಆ ಥರ ತೋರಿಸ್ತಾ ಇದ್ದೀನಿ. ಅದನ್ನು ತೋರಿಸಿದ್ದಕ್ಕೆ ಒಬ್ಬರು ಬ್ಯಾಡ್ ಅಂದ್ರೆ ಕಮೆಂಟ್ ಬ್ಯಾಡ್ ಹಾಕಿಲ್ಲ ಅವರು, ಸುಂದ್ರಿನ ಬಾಯಿಗೆ ಬಂದಂಗೆ ಬೈದ್ಬಿಟ್ಟಾರ. ಆ ವರ್ಡ್ ನನಗೆ ಹೇಳೋಕ್ಕೂ ಆಗಲ್ಲ. ಬಾಯಿಗೆ ಬಂದಂಗೆ ಬೈದಿದ್ದಕ್ಕೆ ನಮ್ಮ ಮನೇಲಿ ಅಂದರೆ ನಮ್ಮ ಮನೇಲಿ ಹಿರಿಯರು ಇರ್ತಾರಲ್ಲ, ಏನು ತಿಳ್ಕೊಂಬಿಟ್ಟಾರ, ನಿನ್ನ ಆ ಶಬ್ದ ಒಳಗೆ ಬೈದಾರ, ವಿಡಿಯೋನ ಮಾಡಕ್ಕೆ ಹೋಗ್ಬೇಡ ನೀನು ಅಂತ ಅವ್ರು ನನಗೆ ರಿಕ್ಕಿಡೋದು ಕುಂತು ಬಿಟ್ಟಿದ್ರು. ಹಾಗಾಗಿ ತಂದೆ ಇಲ್ಲದ ಜೀವನ ಕತೆ ಮಾಡಕ್ಕೆ ಅದನ್ನು ಒಪ್ಪಿಗೆ ಕೊಟ್ಟರು. ನೀನು ಈ ಥರ ಬ್ಯಾಡ್ ಕಮೆಂಟ್ ಬರಕತ್ರ ಅಂತ ವಿಡಿಯೋನ ಮಾಡಕ್ಕೆ ಹೋಗ್ಬೇಡ ನೀ ಅಂತ ಬೈಯಾಕತ್ಬಿಟ್ರೆ. ಇನ್ನು ಮುಂದಿನ ಸಿಚುವೇಶನ್ ನಾನು ಮಾಡಲೇಬೇಕು ವಿಡಿಯೋ. ಆದರೆ ಅವ್ರು ನೋಡಿ ನಂಗೆ ವಿಡಿಯೋ ಮಾಡಬೇಡ, ನಿಮ್ಮ ಮನೇಲಿ ಕೆಲಸ ಮಾಡಿ ನೋಡ್ಕೊ, ಅದನ್ನೇ ಅವ್ರ ಕಡೆ ಬೈಸ್ಕೊಂಡು ನೀನು ಯಾಕೆ ವಿಡಿಯೋ ಮಾಡ್ತೀಯ ಅಂತ ನಮ್ಮ ಮನೇಲಿ ಅನ್ನಕತ್ರು. ಹಾಗಾಗಿ ಅವ್ರು ನನ್ನ ಕಮೆಂಟ್ ಎಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ. ಹಾಗೇನಾರ ಬ್ಯಾಡ್ ಕಮೆಂಟ್ ಬಂತಂದ್ರೆ ಅವರೇ ಖುದ್ದಾಗಿ ನಂಗೆ ಹೇಳ್ತಾರೆ, ಈ ಥರ ಬ್ಯಾಡ್ ಕಮೆಂಟ್ ಬಂದೈತಿ, ಈ ಥರ ಹಿಂಗೆ ಕಮೆಂಟ್ ಹಾಕಿರ್ತಾರೆ ಅಂತ. ಅದಕ್ಕೆ ನಾನೇನು ಮಾಡಿಬಿಟ್ಟೆ, ಅದನ್ನು ಏನೂ ಮಾಡಿಲ್ಲ, ನಾನು ಹೈಡು ಮಾಡಿಲ್ಲ. ಇವತ್ತು ಅದನ್ನು ನೋಡಿ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಡಿಲೀಟ್ ಮಾಡ್ತೀನಿ. ಮತ್ತು ಅದು ಅವ್ರು ನನ್ನ ಬೈದಿಲ್ಲ ಪಾಪ, ಅವರ ಪಾತ್ರದಲ್ಲಿರೋ ಗೊಂಬೆನ ಬೈದಿದ್ದಾರೆ. ಆಕೆ ಆ ಥರ ಆ ಪಾತ್ರದಲ್ಲಿರೋ ಗೊಂಬೆನ ಬೈದಿದ್ದಾರೆ. ಮತ್ತು ನೀವೇನು ಇದನ್ನು ತಿಳ್ಕೊಳಕ್ಕೆ ಹೋಗ್ಬೇಡಿ, ನಾನು ಮಾಡ್ತೀನಿ ಕತೆ ಬಿಡೋಕ್ಕಾಗಲ್ಲ ಅಂತ ಇವತ್ತು ಮಾತಾಡಿ ಕತೆ ಮಾಡ್ತಾಯಿದ್ದೀನಿ. ನೋಡಿ, ನೀವು ಕಮೆಂಟ್ ಹಾಕುವಾಗ ಪಾತ್ರದ ಬಗ್ಗೆ ಕಮೆಂಟ್ ಹಾಕಿ ಬೈಗಳ ಬೈಯಕ್ಕೆ ಹೋಗ್ಬೇಡಿ. ನಮ್ಮ ಮನೇಲಿ ಏನು ತಿಳ್ಕೊಂಬಿಡ್ತಾರೆ ಗೊತ್ತಾ, ನನ್ನೇ ಬೈಯತ್ತಾರ ಅಂತ ತಿಳ್ಕೊಂಬಿಡ್ತಾರೆ. ಹಂಗಾಗಿ ನನಗೆ ಮತ್ತೆ ವೀಡಿಯೋ ಮಾಡೋಕೆ ಬಿಡಲ್ಲ ಅವರು. ಹಂಗಾಗಿ 2 ದಿನ ಗ್ಯಾಪ್ ಆಯಿತು. ಸೊ ಈ 2 ದಿನ ಗ್ಯಾಪ್ ಆಗಿದ್ದಕ್ಕೆ ನಂದು ಕ್ಷಮೆ ಇರಲಿ. ಹಾಗೆ ಕೆಲವ್ರು ಏನಂದರು, ಹಾರರ್ ತೊಗೊಂಬರ್ರಿ ಹಾರರ್ ತೊಗೊಂಬರ್ರಿ ಅನ್ನಕತ್ತಾರ. ಅವನು ಈ ಥರ ಕನಸು ಕಂಡಿದ್ದು ನಾನು ಹೇಳಿದ್ದು, ಅದು ನಂಗೆ ಹಾಕಿದ್ದೀನಿ. ನೀವು ಹಾರರ್ ತೊಗೊಂಡು ಬರ್ರಿ ಅಂದ್ರೆ ನಾನು ಆ್ಯಡ್ ಮಾಡ್ತಾನೆ. ಇದಕ್ಕೆ ನಿಮ್ಗೆ ಇಷ್ಟ ಇದ್ದವರು ಎಷ್ಟು ಜನ ಕಮೆಂಟ್ ಹಾಕ್ತೀರ ನೋಡಿ. ನೀವು ಹಾರರ್ ಮೂವಿ ಇದ್ರೊಳಗೆ ಬೇಕು ಅಂತಂದ್ರೆ ಹಾರರ್ ಇರಲಿ. ಈಗ ಸುಂದ್ರಿ ಗಂಡ ಸುಂದ್ರಿನೂ ಕಾಡಬೇಕು, ಇದು ಮನುನೂ ಕಾಡಬೇಕು. ಮನುಗ ಅದರಿಂದ ಬುದ್ಧಿ ಬರಬೇಕು, ಮನುಗ ಬುದ್ಧಿ ಬರೆಸ್ಬೇಕು ಸುಂದ್ರಿ ಗಂಡ. ಈ ಥರ ನಾನು ಮಾಡಬೇಕು ಏನಾರು ಅಂದ್ಕೊಂಡ್ರೆ ನಿಮಗೆ ಚೇಂಜಸ್ ಬೇಕು, ಇದೇ ಥರ ಬೇಡ ಚೇಂಜಸ್ ಬೇಕು, ಒಂದು ಸ್ವಲ್ಪ ಹಾರರ್ ಇರಲಿ ಅಂತಂದ್ರೆ ನಿಮಗೆ ಓಕೆ ಅಂತಂದ್ರೆ ನಾನು ಮಾಡ್ತೇನೆ. ಏನಂತೀರಾ? ಕಮೆಂಟ್ ಮಾಡಿ ತಿಳಿಸ್ತೀರಿ. ಇವತ್ತೇನು ನಾ ಸೀರೆದದು ಹಾಕಲ್ಲ, ಯಾಕಂದ್ರೆ ನನಗೀಗ ಸೀರೆದು ಒಂದು ದೀಪಾವಳಿ ಆಗೋ ತನಕ ಗ್ಯಾಪ್ ಬೇಕಾಗಿತ್ತು. ನಿಮಗೆ ಬೇಕಂದ್ರೆ ಕಾಲ್ ಮಾಡಿ, ಇಲ್ಲಾಂದ್ರೆ ನಾನು ಹಾಕಲ್ಲ. Thank you. Video ನೋಡ್ರಿ, ಸಪೋರ್ಟ್ ಮಾಡಿರಿ. ದೀಪಾವಳಿ ಆಗೋ ತನಕ ಬಡ ಬಡ ವೀಡಿಯೋ ಅಷ್ಟು ಹಾಕ್ತೀನಿ, ಸೀರೆದು ಏನೂ ಹಾಕಕ್ಕೋಲ್ಲ. ಓಕೆನಾ? Thank you.